ಬಿಜೆಪಿ ಒಳಗೆ ಕೆಜೆಪಿ 1 ಯಡಿಯೂರಪ್ಪನ ಮುಗಿದ್ದು, ಕೆಜೆಪಿ 2 ವಿಜಯೇಂದ್ರನ್, ಇನ್ನು ಅವ್ರ ಮೊಮ್ಮಗಂದು ಕೆಜೆಪಿ 3. ಅವರೆಲ್ಲ ಹಲ್ಕ ಕೆಲಸ ಮಾಡ್ತಾರೆ. ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲ ಇವತ್ತು. ಎಲ್ಲ ಕಳ್ಳರು ಲಫಂಗ್ರಿ ಹಚ್ಚಿ ಸೇರ್. ನಾ CM ಆಗೋದಿದ್ರೆ ಯಾರೂ ತಪ್ಪಿಸೋದಾಗೋದಿಲ್ಲ ರೀ.
Namaste Karnataka ಸ್ನೇಹಿತರೆ, ಬಿಜೆಪಿ ಅಂತ ಹೇಳಿದ್ರೆ ಹೈಕಮಾಂಡ್ ನೇತೃತ್ವದ ಪಕ್ಷ. ಇಲ್ಲಿ ಎಲ್ಲರೂ ಕೂಡ ಹೈಕಮಾಂಡ್ ನ ಅಂಡರ್ ನಲ್ಲಿ ಬರ್ತಾರೆ, ಎಲ್ಲರೂ ಶಿಸ್ತಿನಿಂದ ಇರ್ತಾರೆ. ಹೈಕಮಾಂಡ್ ಹೇಳಿದ್ದೆ ಅಂತಿಮ, ಅದೇ ವೇದ ವಾಕ್ಯ ಅನ್ನುವಂಥದನ್ನ ಸಾಕಷ್ಟು ಬಾರಿ ಕೇಳಿದ್ದೀವಿ, ನೋಡಿದ್ದೀವಿ, ಸಾಕಷ್ಟು ಮಂದಿಗೆ ಅದು ಅನ್ವಯ ಆಗಿದೆ ಕೂಡ. ಆದ್ರೆ ಕರ್ನಾಟಕದ ಒಬ್ಬ ನಾಯಕನಿಗೆ, ಒಬ್ಬ ವ್ಯಕ್ತಿಗೆ ಮಾತ್ರ ಅದು ಏನೂ ಅಲ್ಲ, ಹೈಕಮಾಂಡ್ ಕೂಡ ಏನೂ ಅಲ್ಲ. ಕರ್ನಾಟಕದಲ್ಲಿ ಅತಿ ದೊಡ್ಡ ಲಿಂಗಾಯತ್ ಲೀಡರ್ ಆಗಿ, ಅತಿ ದೊಡ್ಡ ಲೀಡರ್ ಆಗಿ, ಮಾಸ್ ಲೀಡರ್ ಆಗಿ, ಸಿಎಂ ಆಗಿ ಗುರುತಿಸ್ಕೊಂಡ ಬಿಎಸ್ ಯಡಿಯೂರಪ್ಪ ಅವರಿಗಂತೂ ಈ ವ್ಯಕ್ತಿಯನ್ನ ಕಂಡ್ರೆ ಒಂದು ರೀತಿ ನಡುಕ. ಹಾಗಾದ್ರೆ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಬಸನಗೌಡ ಪಾಟೀಲ್ ಯತ್ನಾಳ್. ವಿಜಯಪುರ ಮೂಲದ ಈ ನಾಯಕ ಕರ್ನಾಟಕದ ಅತಿ ದೊಡ್ಡ ಲೀಡರ್ ಕೂಡ ಹೌದು, ಹಿಂದೂ ನಾಯಕ ಕೂಡ ಹೌದು, ಜೊತೆಗೆ ಲಿಂಗಾಯತ್ ಸಮುದಾಯದ ಪ್ರಮುಖ ವ್ಯಕ್ತಿ ಕೂಡ ಹೌದು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಇಡೀ ಬಿಜೆಪಿಯ ನಾಯಕರು, ಇಡೀ ಕರ್ನಾಟಕದ ಬಿಜೆಪಿ ಪಾಳೆಯ ದೆಹಲಿ ಹೈಕಮಾಂಡ್ಗೆ ನಡಗತ್ತೆ, ಯಡಿಯೂರಪ್ಪ ಅವರ ಕುಟುಂಬಕ್ಕೆ ತಲೆಬಾಗತ್ತೆ. ಆದ್ರೆ ನಾವು ಇತ್ತೀಚೆಗೆ ಕಳೆದ ಕೆಲವು ವರ್ಷಗಳಲ್ಲಿ ಕಂಡ ಹಾಗೆ ಬಿಎಸ್ ಯಡಿಯೂರಪ್ಪ ಅವರ ಕುಟುಂಬದ ಮೇಲೆ ನೇರವಾಗಿ ಓಪನ್ ಚಾಲೆಂಜ್ ಮಾಡ್ತಾ ನಡಗಿಸ್ತಾ ಇರೋದು ಈ ಬಸನಗೌಡ ಪಾಟೀಲ್ ಯತ್ನಾಳ್. ಹಾಗಾದ್ರೆ ಯತ್ನಾಳ್ ಅವರಿಗೂ ಬಿಎಸ್ ಯಡಿಯೂರಪ್ಪ ಕುಟುಂಬಕ್ಕೂ ಇರುವ ನಂಟೇನು, ಆ ದ್ವೇಷವೇನು? ಯಾಕೆ ಯತ್ನಾಳ್ ಅವರಿಗೆ ಬಿಎಸ್ ಯಡಿಯೂರಪ್ಪ ಕುಟುಂಬವನ್ನ ಕಂಡ್ರೆ ಈ ರೀತಿ ಉರಿದುಕೊಳ್ಳುವಂತ ದ್ವೇಷ ಯಾಕೆ? ಈ ರೀತಿ ಸತತವಾಗಿ ಮಾತಾಡ್ತಾ ಇದ್ರು ಹೈಕಮಾಂಡ್ ಯಾಕೆ ಒಂದು ಬಾರಿನೂ ಅವರಿಗೆ ಕೇವಲ ಪತ್ರದ ಮುಖೇನ ಎಚ್ಚರಿಕೆ ಕೊಟ್ಟಿದ್ದು ಹೊರತು ಯಾವುದೇ ಕ್ರಮ ಯಾಕೆ ತಗೊಂಡಿಲ್ಲ? ಯಾಕೆ ಇವರಿಬ್ಬರ ಮಧ್ಯೆ ಈ ರೀತಿ ಬಹಿರಂಗ ಕಿತ್ತಾಟ? ಸೆಷನ್ ನಲ್ಲಿ ಕೂಡ ತಮ್ಮದೇ ಪಕ್ಷದ ಮೇಲೆ, ತಮ್ಮದೇ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಬಿಎಸ್ ಯಡಿಯೂರಪ್ಪ ವಿರುದ್ಧ ಇದೇ ಯತ್ನಾಳ್. ಹಾಗಿದ್ರು ಕೂಡ ಯಾವುದೇ ಕ್ರಮ ಇಲ್ಲ ಆಗಿಲ್ಲ. ಹಾಗಾದ್ರೆ ಇದರ ಇತಿಹಾಸವನ್ನ ನೋಡೋದಾದ್ರೆ ಸ್ನೇಹಿತರೆ, ಈಗಾಗ್ಲೇ ಹೇಳಿದ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೂ ನಾಯಕತ್ವದಲ್ಲಿ, ಅಂದ್ರೆ ಹಿಂದುತ್ವವನ್ನು ಒಪ್ಕೊಂಡಂತ ದೊಡ್ಡ ನಾಯಕ, ಜೊತೆಗೆ ಲಿಂಗಾಯತ್ ಸಮುದಾಯದ ಅತಿ ದೊಡ್ಡ ನಾಯಕ, ಬಿಜಾಪುರ ಮೂಲದ ಈ ವ್ಯಕ್ತಿಗೆ ಅಸಂಖ್ಯಾತ ಫಾಲೋವರ್ಸ್ ಕೂಡ ಇದ್ದಾರೆ ಅನ್ನೋದು ಸತ್ಯ. ಜೊತೆಗೆ ಕೇಂದ್ರದಲ್ಲಿ ಕೂಡ ಮಂತ್ರಿಯಾಗಿದ್ದಂತ ಬಸನಗೌಡ ಪಾಟೀಲ್ ಯತ್ನಾಳ್ 2009ರವರೆಗೂ ಬಿಜಾಪುರದಲ್ಲಿ 2 ಬಾರಿ MP ಆಗಿದ್ರು. ಆದ್ರೆ 2009ರಲ್ಲಿ ಇವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಇಲ್ಲಿಂದ ಶುರುವಾಯಿತು ಯಡಿಯೂರಪ್ಪ ವರ್ಸಸ್ ಬಸವನ ಪಾಟೀಲ್ ಯತ್ನಾಳ್ ಅವರ ಈ ಮುಸುಕಿನ ಗುದ್ದಾಟ. ಮುಸುಕಿನ ಗುದ್ದಾಟ ಅನ್ನೋದಕ್ಕಿಂತ ಇದು ತೆರೆದ ಯುದ್ಧ, ಓಪನ್ ಫೈಟ್. ಯಾಕೆಂದ್ರೆ ಜಗತ್ತಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ ಪರಸ್ಪರ ಯಾವ ರೀತಿ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಿದ್ದಾರೆ. ಬಸನಗೌಡ ಪಾಟೀಲ್ನ ಮುಂದೆ ಯಡಿಯೂರಪ್ಪ ಯಾವ ರೀತಿ ಮಂಕಾಗಿದ್ದಾರೆ ಅನ್ನುವಂಥದ್ದು. ಯಾವುದೇ ಮೀಟಿಂಗ್ ಕರೆದು ಹೋಗಿಲ್ಲ, ಯಾವುದೇ ಸಂಧಾನ ಕರೆದು ಹೋಗಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರು ಕೂಡ ಹೋಗೋದಿಲ್ಲ, I don't care ಅಂತ ಹೇಳ್ತಾರೆ.
ಜೊತೆಗೆ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗಿರುವಂತಹ ಅತಿ ದೊಡ್ಡ ಸಿಟ್ಟು ಕುಟುಂಬ ರಾಜಕೀಯ. ಯಾಕೆಂದ್ರೆ ಬಿಜೆಪಿಯ ತತ್ವ ಸಿದ್ಧಾಂತದ ಪ್ರಕಾರ, ಅಟಲ್ ಬಿಹಾರಿ ವಾಜಪೇಯಿ ಅವರು ಕಂಡ ಕನಸಿನ ಪ್ರಕಾರ ಕುಟುಂಬ ರಾಜಕೀಯಕ್ಕೆ ಇಲ್ಲಿ ಅವಕಾಶ ಇಲ್ಲ. ಆದ್ರೆ ಯಾವಾಗ ಬಿಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ರು ಆಗಿನಿಂದ ವಿಜಯೇಂದ್ರ ಅವರ ಹಸ್ತಕ್ಷೇಪ ಹೆಚ್ಚಾಗಿದೆ. ಹಸ್ತಕ್ಷೇಪ ಅನ್ನೋದಕ್ಕಿಂತ ದಬ್ಬಾಳಿಕೆ ಹೆಚ್ಚಾಗಿದೆ. ನಮ್ಮೆಲ್ಲರನ್ನು ಕೂಡ ಕಂಟ್ರೋಲ್ಗೆ ತಗೊಳ್ತಾರೆ, ಹಿರಿಯರು ಕಿರಿಯರು ಅಂತ ಯಾವುದೇ ರೀತಿ ಅವರಿಗೆ ಒಂದು ಮಾನಸಿಕವಾಗಿ ಕೂಡ ಗೌರವ ಇಲ್ಲ. ಹೀಗಾಗಿ ನಾವು ಅದನ್ನ ದ್ವೇಷಿಸ್ತೇನೆ ಅಂತೇಳಿ ಸಾಕಷ್ಟು ಬಾರಿ ಹೇಳಿದ್ದಾರೆ. ಜೊತೆಗೆ ವಿಜಯೇಂದ್ರ ಅವರ ಹಸ್ತಕ್ಷೇಪ, ಅವರಿಗೆ ಇನ್ನಿಲ್ಲದ ಮನ್ನಣೆ ಕೊಟ್ಟಿರುವಂತದ್ದು, ಉಪಚುನಾವಣೆಗಳಲ್ಲಿ ಹಿರಿಯ ಲೀಡರ್ಗಳನ್ನ ಕಡೆಗಣನೆ ಮಾಡಿ ವಿಜಯೇಂದ್ರ ಅವರಿಗೆ ಬಹುಪರಾಕ್ ಹಾಕಿರುವಂತದ್ದು ಸಹಜವಾಗಿ ಯತ್ನಾಳ್ ಅವರಿಗೆ ಸಿಟ್ಟನ್ನ ತರಿಸಿದೆ. ಇದೆಲ್ಲರ ಜೊತೆಗೆ ಸಾಕಷ್ಟು ಪ್ರಾಜೆಕ್ಟ್ಗಳಿರ್ಬೋದು, ಹಣಗಳನ್ನು ಬಿಡುಗಡೆ ಮಾಡೋದಿರ್ಬೋದು, ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನ ಕೊಡೋದಿರ್ಬೋದು. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 25,000 ಕೋಟಿ ಕೊಡ್ಲಿಕ್ಕಾಗದಿದ್ದವರು ಶಿವಮೊಗ್ಗ ಮತ್ತು ಶಿಕಾರಿಪುರಕ್ಕೆ ಏನಿಲ್ಲದ ರೀತಿಯಲ್ಲಿ ಅನುದಾನವನ್ನು ತೆಗೆದುಕೊಂಡಿದ್ದಾರೆ ಅಂತ ಆರೋಪವನ್ನು ಕೂಡ ಮಾಡಿದ್ರು. ಜೊತೆಗೆ 2009ರಲ್ಲಿ ಇವರು ಬಿಜೆಪಿಯನ್ನು ತೊರೆದು ಜೆಡಿಎಸ್ಗೆ ಹೋದ ನಂತರ ಕೂಡ ವಾಗ್ದಾಳಿಯನ್ನು ಮುಂದುವರಿಸಿದ್ರು. ಸಿಟ್ಟು ಹಾಗೆ ಇತ್ತು.
ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರೆ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ 2024ರ ತನಕ ಅಟ್ಟೆ, 28 ಬರಲಿಲ್ಲ ಅಂದ್ರೆ ಚಾವಿ ಕಸ್ಕೊಂಡು.
ನಂತರ ಸ್ನೇಹಿತರೆ, 2015ರಲ್ಲಿ ಮತ್ತೆ ಬಿಜೆಪಿಗೆ ವಾಪಸ್ಸಾದ್ರೂ ಕೂಡ ಈ ಮುಸುಕಿನ ಗುದ್ದಾಟಕ್ಕೆ ತೆರೆಮರೆಯಲ್ಲೇ ಮುಂದುವರೆದಿತ್ತು. ಜೊತೆಗೆ ವಿಜೇಂದ್ರ ಮತ್ತಷ್ಟು ಪರಿಪಕ್ವವಾಗಿದ್ರು, ಮತ್ತಷ್ಟು ಹೋಲ್ಡ್ ಅನ್ನ ಪಡ್ಕೊಂಡಿದ್ರು. ಹಾಗೆ 2019ರಲ್ಲಿ ಯಾವಾಗ ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪ ಅವರು ಆಯ್ಕೆ ಆದ್ರು, ಯಾವಾಗ ಅಧಿಕಾರ ಸ್ವೀಕರಿಸಿದ್ರು, ಆ ಸಂದರ್ಭದಲ್ಲಿ ಕೂಡ ಯತ್ನಾಳ್ ಅವರನ್ನ ಕಡೆಗಣಿಸಲಾಯಿತು. ಅವರಿಗೆ ಕ್ಯಾಬಿನೆಟ್ ಅಲ್ಲಿ ಸ್ಥಾನ ಸಿಗುತ್ತೆ ಅನ್ನುವಂತ ಸಾಕಷ್ಟು ನಿರೀಕ್ಷೆ ಇತ್ತು. ಆದ್ರೆ ಎಲ್ಲಿಯೂ ಕೂಡ ಅವರಿಗೆ ಮನ್ನಣೆಯನ್ನ ಕೊಡ್ಲಿಲ್ಲ. MLC ಆಗಿ ಬಂದ್ರು ಕೂಡ ಅವರಿಗೆ ಅವಕಾಶನ ಕೊಡ್ಲಿಲ್ಲ. ಜೊತೆಗೆ ಕ್ಯಾಬಿನೆಟ್ ನಲ್ಲಿ ಅವರಿಗೆ ಅವಕಾಶವನ್ನ ಕೊಡ್ಲಿಲ್ಲ. ಈಗ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿದಾಗಿನಂತೂ ಯತ್ನಾಳ್ ಅವರ ಆಕ್ರೋಶಕ್ಕೆ ಕೊನೆ ಇಲ್ಲದಂತಾಗಿದೆ. ಈಗ ಬಿಜೆಪಿಯ ನೂತನ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆಯಾಗಿದೆ. ಇಲ್ಲಿ ಕೂಡ ನನಗೆ ಯಾವುದೇ ರೀತಿ ಗಮನಕ್ಕೆ ತಂದಿಲ್ಲ ಅಂತೇಳಿ ತೀವ್ರವಾದ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಡುಗಡೆಯಾಗಿರುವಂತಹ ಪದಾಧಿಕಾರಿಗಳ ಪಟ್ಟಿಯಲ್ಲಿ 14ಕ್ಕೂ ಹೆಚ್ಚು ಜನ ಬಿಎಸ್ವೈ ಅವರ ಆತ್ಮೀಯರಿಗೆ ಅವಕಾಶವನ್ನು ಕೊಡಲಾಗಿದೆ. ವಿಜೇಂದ್ರ ಆಪ್ತರಿಗೆ ಮೂವರಿಗೆ ಸ್ಥಾನ ಕೊಡಲಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಯತ್ನಾಳ್ ಅವರ ಕಡು ವೈರಿ ಅಂತಾನೆ ಗುರುತಿಸಲ್ಪಟ್ಟಂತಹ ನಿರಾಣಿ ಅವರಿಗೆ ಅವಕಾಶ ಕೊಟ್ಟಿರುವಂತದ್ದು, ಉಪಾಧ್ಯಕ್ಷ ಪಟ್ಟವನ್ನ ಕೊಟ್ಟಿರುವಂತದ್ದು ಇಲ್ಲಿ ಅತಿ ದೊಡ್ಡ ಸಿಟ್ಟಿಗೆ, ಯತ್ನಾಳ್ ಅವರ ಸಿಟ್ಟಿಗೆ ಕಾರಣವಾಗಿದೆ. ಹೀಗಾಗಿ ಅವರು ಓಪನ್ ಆಗಿ ಮತ್ತೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪದಾಧಿಕಾರಿಗಳ ನೇಮಕಾತಿ ಆಯ್ಕೆ ಬಗ್ಗೆ ನನಗೆ ಏನೂ ಗೊತ್ತಿರ್ಲಿಲ್ಲ, ಯಾಕೆಂದ್ರೆ ನಾನು ಬಿಜೆಪಿಯಲ್ಲಿ ಇಲ್ಲ, ನಾನು ಕೇವಲ ದೇಶದಕ್ಕೋಸ್ಕರ, ನ್ಯಾಷನಲ್ ಪಾರ್ಟಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮನ್ನ ಯಾರು ಕಡೆಗಣಿಸ್ತಾರೆ ಇಲ್ಲಿ, ನಮ್ಮನ್ನ ಯಾರು ಇಲ್ಲಿ ಪರಿಗಣಿಸ್ತಾರೆ ಇಲ್ಲಿ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ 2028ರ ಎಲೆಕ್ಷನ್ ಅನ್ನು ನೋಡಿ ನಂತರ ನಾನು ರಾಜಕೀಯ ನಿವೃತ್ತಿಯನ್ನು ಪಡ್ಕೊಳ್ತೇನೆ, ಸಾಕಾಗಿ ಹೋಗಿದೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿದ್ದಾರೆ.
2024 ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ದರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ.
ಅಲ್ಲ, ಯಾಕೆ ರಾಜೀನಾಮೆ ಮಾತು ಬಂತು ಯತ್ನಾಳ್ ಅವರು?
ರಾಜೀನಾಮೆ ನಾಯಕ ಕೊಡ್ಲಕ್ಕೆ ಹೋಗುಲ್ರಿ.
ಅಲ್ಲ, ಮುಂದಿನ ಸಲ ನಾವು ಮಾಡೋದು ಇಲ್ಲ,
ಮುಂದಿನ ಹೊಸ ತಿರುವು ಆಗ್ತೈತೆ 2024 ನಂತರ.
ನಾ ಈ ಚುನಾವಣೆಯಿಂದನೇ ದೂರ ಸರಿತೀನಿ ಅಂತ ಹೇಳಿದ್ರೆ.
ಇಲ್ಲ, ಚುನಾವಣೆಯಿಂದ ದೂರ ಸರದನ್ನು ರಾಜಕೀಯ ಮಾಡಬಾರ್ದು, ಸಮಾಜಕ್ಕೆ ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು, ಗಾಂಧಿ ಇವರೆಲ್ಲ MP MLA ಆಗಿದ್ರನ್ರಿ.
ಅಂದ್ರೆ
ಅವ್ರು ಕ್ರಾಂತಿ ಮಾಡಿ ಎಲ್ಲ ದೇಶನಾಗ. ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವು.
ಆದ್ರೆ ಯತ್ನಾಳ್ ಅವರು ಯಾವ ರೀತಿಯಲ್ಲಿ ಮಾತನಾಡಬೇಕು, ಎಷ್ಟು ಒಂದು ಎಂಡಿಲ್ಲದ ರೀತಿಯಲ್ಲಿ ಅದನ್ನ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಮಾತಾಡಿದ್ರು ಕೂಡ ಬಿಜೆಪಿನಲ್ಲಿ ಯಾವುದೇ ಕ್ರಮ ಆಗ್ತಾ ಇಲ್ಲ.
ನಮ್ಮ ಸಾಕಷ್ಟು ನಮ್ಮ.
ಆದ್ರೆ ಯತ್ನಾಳ್ ಅವರು ಎಲ್ಲಿವರೆಗೆ ತಗೊಂಡೋಗ್ತಾರೋ, ಈ ಭಯ ಓಪನ್ ಆಗಿರುವಂತಹ ಗುದ್ದಾಟಗಳು ಎಲ್ಲಿವರೆಗೆ ಸಾಗುತ್ತೋ ಗೊತ್ತಿಲ್ಲ. ಆದ್ರೆ ಯತ್ನಾಳ್ ಅವರಿಂದ ಪದೇ ಪದೇ ಯಡಿಯೂರಪ್ಪ ಅವರ ಕುಟುಂಬ ಮತ್ತು ವಿಜಯೇಂದ್ರ ಅವರಿಗೆ ಮುಖಭಂಗ ಆಗ್ತಿರೋದಂತೂ ಸತ್ಯ. ಸ್ನೇಹಿತರೆ, Namaste Karnataka ದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಜೊತೆಗೆ ವಂಡರ್ಫುಲ್ ಸ್ಟೋರಿಗಳ ಬಗ್ಗೆ, ಮಾಡಲೇಬೇಕಾದ ಸ್ಟೋರಿಗಳ ಬಗ್ಗೆ ದಯವಿಟ್ಟು ನಮಗೆ ವಾಟ್ಸಪ್ ಮಾಡಿ ತಿಳಿಸಿ. ಧನ್ಯವಾದಗಳು.